ಎರಡ್ ಸಾವಿರದ ಇಪ್ಪತ್ನಾಲ್ಕು ಮುಗೀತು, ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕಾಲಿಟ್ಟಿದ್ದೀವಿ. ಹೊಸ ವರ್ಷದ ಆರಂಭದಲ್ಲಿ ಒಬ್ಬೊಬ್ರು ಒಂದೊಂದು ರೀತಿ ರೆಸೊಲ್ಯೂಷನ್ನ ಹೊಂದಿರ್ತಾರೆ. ಆದ್ರೆ ಟಾಲಿವುಡ್ನ ಸೆನ್ಸೇಷನ್ ಡೈರೆಕ್ಟರ್ Ram Gopal Varma ಹಲವು ಅಚ್ಚರಿ ನಿರ್ಧಾರಗಳನ್ನ ತೆಗೆದುಕೊಂಡ್ಬಿಟ್ಟಿದ್ದಾರೆ. ಆ ನಿರ್ಧಾರಗಳನ್ನ ಕೇಳಿದ್ರೆ ನೀವು ಶಾಕ್ ಆಗೋದ್ರಲ್ಲಿ ನೋ ಡೌಟ್. Ram Gopal Varma ಒಂದು ಕಾಲದಲ್ಲಿ ಸೆನ್ಸೇಷನಲ್ ಡೈರೆಕ್ಟರ್ ಎಂದು ಹೆಸರಾಗಿದ್ರು. ಶಿವ, ಸರ್ಕಾರ್, ಕ್ಷಣಸಾಕ್ಷಂ ಸಿನಿಮಾಗಳಿಂದ ವರ್ಮಾ ಸೃಷ್ಟಿಸಿದ ಸಂಚಲನ ಅಷ್ಟಿಷ್ಟಲ್ಲ. ತೆಲುಗು ಮತ್ತು ಬಾಲಿವುಡ್ ಎರಡರಲ್ಲೂ ಟ್ರೆಂಡ್ ಸೆಟ್ಟರ್ ಆದ್ರು. ಎಸ್ ಎಸ್ ರಾಜಮೌಳಿಯಂತಹ ನಿರ್ದೇಶಕರು ಕೂಡ ವರ್ಮಾ ಅವರ ಸಾಮರ್ಥ್ಯದ ಬಗ್ಗೆ ಹಾಡಿ ಕೊಂಡಾಡುತ್ತಿದ್ರು. ಆದ್ರೆ ಇತ್ತೀಚೆಗೆ ಸಿನಿಮಾಗಳಿಗಿಂತ Ram Gopal Varma ಹೆಚ್ಚು ಸುದ್ದಿಯಾಗ್ತಾ ಇರೋದು ವಿವಾದಗಳಿಂದ. ಹೀಗೆ ವಿವಾದಗಳ ಮಧ್ಯೆ ನಿರ್ದೇಶಕ Ram Gopal Varma ಹೊಸ ವರ್ಷಕ್ಕೆ ಹೊಸ ಹೊಸ ನಿರ್ಧಾರಗಳನ್ನ ತೆಗೆದುಕೊಂಡಿದ್ದಾರೆ. ಅದರಲ್ಲಿ ಒಂದನೆಯದು ವಿವಾದಗಳಿಂದ ದೂರ ಉಳಿತೀನಿ, ಎರಡನೆಯದು ಗುಡ್ ಫ್ಯಾಮಿಲಿ ಮ್ಯಾನ್ ಆಗಲು ಬಯಸ್ತೀನಿ, ಮೂರನೆಯದು ದೇವರ ಬಗ್ಗೆ ಭಯ ಮತ್ತು ಭಕ್ತಿಯನ್ನ ಹೊಂದ್ತೇನೆ, ನಾಲ್ಕನೆಯದು ಒಂದು ವರ್ಷಕ್ಕೆ ಹತ್ತು ಸಿನಿಮಾ ನೀಡ್ತೇನೆ, ಐದನೆಯದು ಇನ್ಮುಂದೆ ಯಾರಿಗೂ ಟ್ವೀಟ್ ಮಾಡಲ್ಲ, ಆರನೆಯದು ಇನ್ಮುಂದೆ ಯಾವುದೇ ಕಾರಣಕ್ಕೂ ಮಹಿಳೆಯರನ್ನ ನೋಡಲ್ಲ, ಹಾಗೆ ಏಳನೆಯದಾಗಿ ವೋಡ್ಕಾ ಕುಡಿಯಲ್ಲ ಅಂತ ಹೇಳಿಕೊಂಡಿದ್ದಾರೆ Ram Gopal Varma. ಆರ್ ಜಿ ವಿ ಆಗಾಗ ಪಾರ್ಟಿ ಮೂಡ್ನಲ್ಲಿರ್ತಾರೆ. ಬಾಟಲಿಗಳನ್ನ ಹಿಡಿದು ಕುಡಿತಾ ಇರುವ ಎಷ್ಟೋ ವಿಡಿಯೋಸ್, ಫೋಟೋಸ್ಗಳು ವೈರಲ್ ಕೂಡ ಆಗಿವೆ. ಹೀಗಿರುವಾಗ ಇನ್ಮುಂದೆ ವೋಡ್ಕಾ ಕುಡಿಯಲ್ಲ ಅಂದಿದ್ದು ಅಚ್ಚರಿ ಅನಿಸುತ್ತೆ. ಇನ್ನು ಆರ್ ಜಿ ವಿ ಇತ್ತೀಚೆಗೆ ನಿರ್ದೇಶಿಸಿದ ಯಾವ ಸಿನಿಮಾನೂ ಹೇಳುವಂತ ಮಟ್ಟಕ್ಕೆ ಹಿಟ್ಟಾಗಿಲ್ಲ. ಆದ್ರೆ ವರ್ಷಕ್ಕೆ ಹತ್ತು ಸಿನಿಮಾಗಳನ್ನ ನೀಡ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕು. ಏಳು ರೆಸೊಲ್ಯೂಷನ್ನ ಪೋಸ್ಟ್ ಮಾಡಿರುವ ಡೈರೆಕ್ಟರ್ Ram Gopal Varma ಇದನ್ನೆಲ್ಲ ಈ ವರ್ಷ ಖಂಡಿತವಾಗಿ ಅನುಸರಿಸ್ತೇನೆ, ನಿಮ್ಮ ಮೇಲೆ ಆಣೆ ಅಂತಾನೂ ಹೇಳಿದ್ದಾರೆ.